ಪ ಯ ಉ ಡ ಟ ಚ. ಹಂತ 3. ಪ ಯ ಉ ಡ ಟ ಚ. ಇಲ್ಲಿ ಎರಡೆರಡು ಅಕ್ಷರಗಳ ಪದಗಳು ಕಂಡುಬರುತ್ತೆ ಸ್ನೇಹಿತರೆ. ಜ ಪ ಜಪ, ಜ ಯ ಜಯ, ಪ ದ ಪದ, ದ ಡ ದಡ. ಇಲ್ಲಿ ಮೂರು ಮೂರು ಅಕ್ಷರಗಳ ಪದಗಳು ಕಂಡುಬರುತ್ತೆ ಸ್ನೇಹಿತರೆ. ಯಮ, ಉ ಉ ದ ರ ಉದರ, ನ ಮ ನ ನಮನ, ನ ಯ ನ ನಯನ, ವ ಚ ನ ವಚನ, ಪ ದ ರ ಪದರ, ಪ ವ ನ ಪವನ, ಉ ದ ಯ ಉದಯ, ಪ ಚ ನ ಪಚನ, ಚ ಮ ಚ ಚಮಚ, ಉ ರ ಗ ಉರಗ. ಇಲ್ಲಿ ನಾಲ್ಕು ನಾಲ್ಕು ಅಕ್ಷರಗಳು ಕಂಡು ಬರುತ್ತೆ ಸ್ನೇಹಿತರ ಪದಗಳು. ಚ ಟ ಪಟ ಚಟಪಟ, ಡ ಬ ಡ ಬ ಡಬ ಡಬ, ನ ಟ ನಟ, ಅ ಪ ಜಯ ಅಪಜಯ, ವ ಟ ವಟ ವಟವಟ, ಡ ವ ಡ ವ ಡವ ಡವ.
ಸರಳ ವಾಕ್ಯಗಳು. ಉದಯದ ಸಮಯ ನಮನದ ಸಮಯ.